Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಗುಜರಾತಿನ ಭೂಮಿ ತೂಕದ ಹೆಣ್ಣು ಮಗಳು ಝಕಿಯಾ ಜಾಫ್ರಿ ತನ್ನ ಹೋರಾಟದ ಬದುಕನ್ನ ಮುಗಿಸಿದ್ದಾರೆ. ತನಗೆ ಮೋಸ ಮಾಡಿದ ಈ ಜಗತ್ತಿನಿಂದ, ತನಗೆ ದ್ರೋಹ ಮಾಡಿದ ಈ ಲೋಕದಿಂದ, ತನಗೆ ಅನ್ಯಾಯ ಮಾಡಿದ ಈ ಭೂಮಿಯಿಂದ ಅವರು ನಿರ್ಗಮಿಸಿದ್ದಾರೆ. ಇಹಲೋಕವನ್ನೇ ತ್ಯಜಿಸಿ ಅವರು ಪರಲೋಕಕ್ಕೆ ಯಾತ್ರೆಯಾಗಿದ್ದಾರೆ. ಈ ದೇಶದ ಸಂವಿಧಾನ ಮತ್ತು ನ್ಯಾಯಾಂಗದ ಮೇಲೆ ನಂಬಿಕೆ ಇಟ್ಟು ಹೋರಾಡಿದ್ದ ಝಕಿಯಾ ಜಾಫ್ರಿಗೆ ಕೊನೆಗೂ ನ್ಯಾಯ ಸಿಗಲಿಲ್ಲ. ಅವರು ನಂಬಿದ್ದ ಸಂವಿಧಾನ, ಅವರು ನಂಬಿದ್ದ ನ್ಯಾಯಾಂಗ ಅವರ ಕೈ ಹಿಡಿಯಲಿಲ್ಲ. ಅವರು ಭರವಸೆ ಇಟ್ಟಿದ್ದ ನ್ಯಾಯಾಂಗ ಅವರಿಗೆ ನ್ಯಾಯ ಕೊಡಲಿಲ್ಲ. ಹೀಗಾಗಿ ಝಕಿಯಾ ಜಾಫ್ರಿ ನ್ಯಾಯ ಪಡೆಯದೆ ಈ ಲೋಕದಿಂದ ನಿರ್ಗಮಿಸಿದ್ದನ್ನ ನಾವು ಈ ದೇಶದ ಸೋಲು ಎಂದು ಬಣ್ಣಿಸಬಹುದು. ಆಕೆಯ ಸೋಲು ಈ ದೇಶದ ವ್ಯವಸ್ಥೆಯ ಸೋಲು ಕೂಡ ಅನ್ಬೋದು. ಅದನ್ನ ಈ ದೇಶದ ಸಂವಿಧಾನದ ಸೋಲು ಅಂದ್ರೂ ಪರಿಗಣಿಸಬಹುದು. ಆಕೆಗೆ ನ್ಯಾಯ ನೀಡುವಲ್ಲಿ ನ್ಯಾಯಾಂಗ ವ್ಯವಸ್ಥೆ ಕೂಡ ವಿಫಲವಾಯಿತು ಎಂದು ಹೇಳ್ಬೋದು. 2002ರಲ್ಲಿ ಗುಜರಾತ್ ಹತ್ಯಾಕಾಂಡದ ರೂವಾರಿಗಳಿಗೆ ಇನಾಮು ರೀತಿಯಲ್ಲಿ ಈ ದೇಶದ ಅಧಿಕಾರ ಸಿಕ್ತು. ಆದರೆ ಆ ಹತ್ಯಾಕಾಂಡ ಸಂತ್ರಸ್ತರ ಮುಖವಾಗಿದ್ದ ಝಕಿಯಾ ಜಾಫ್ರಿಗೆ ಮತ್ತು ಅದೆಷ್ಟೋ ಜನರಿಗೆ ನ್ಯಾಯ ಅನ್ನೋದು ಮರೀಚಿಕೆಯಾಯಿತು. ಇದು ಈ ದೇಶದ ದುರಂತ. ನಮ್ಮ ದೇಶ ಸಂವಿಧಾನದಡಿಯಲ್ಲಿ ನಡೆಯುತ್ತಿದೆ ಎಂದು ನಾವು ಒಪ್ತೇವೆ ಮತ್ತು ನಂಬ್ತೇವೆ. ಆದರೆ ಝಕಿಯಾ ಜಾಫ್ರಿ ಸುದೀರ್ಘ ಕಾನೂನು ಹೋರಾಟ ನಡೆಸಿದ್ರು ಅವರಿಗೆ ನ್ಯಾಯ ಸಿಗ್ಲಿಲ್ಲಲ್ಲ ಅಂತ ನೋಡುವಾಗ ಸಂವಿಧಾನ ಪ್ರೇಮಿಗಳಿಗೆ ಆ ಸಂವಿಧಾನವೇ ನಿರಾಸೆ ಮೂಡಿಸಿದೆ. 2002ರಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆದಾಗ ಫೆಬ್ರವರಿ 28ನೇ ತಾರೀಕಿನಂದು ಅಹಮದಾಬಾದಿನ ಗುಲ್ಬರ್ಗಾ ಸೊಸೈಟಿಯಲ್ಲಿ 69 ಜನರ ಕಗ್ಗೊಲೆ ನಡೆಯಿತು. ಅಲ್ಲಿ ಪ್ರಾಣ ಕಳೆದುಕೊಂಡವರಲ್ಲಿ ಝಕಿಯಾ ಜಾಫ್ರಿ ಅವರ ಪತಿ ಎಹ್ಸಾನ್ ಜಾಫ್ರಿಯೂ ಇದ್ರು. ಎಹ್ಸಾನ್ ಜಾಫ್ರಿ ಮಾಜಿ ಸಂಸದರು, ಗುಜರಾತ್ Congress ಸಿನ ಪ್ರಮುಖ ನಾಯಕರಾಗಿದ್ದರು. ಹಿಂದುತ್ವದ ಗುಂಪು ಗುಲ್ಬರ್ಗಾ ಸೊಸೈಟಿ ಮೇಲೆ ದಾಳಿ ನಡೆಸಿದಾಗ ಎಹ್ಸಾನ್ ಜಾಫ್ರಿ ತಮ್ಮನ್ನ ಮತ್ತು ತಮ್ಮವರನ್ನ ರಕ್ಷಣೆ ಮಾಡುವಂತೆ ವ್ಯವಸ್ಥೆಗೆ ಮೊರೆ ಇಟ್ಟಿದ್ರಂತೆ. ಪೊಲೀಸರಿಗೆ ಕರೆ ಮಾಡಿದ್ರಂತೆ. ದೂರವಾಣಿ ಮೂಲಕ ಉನ್ನತ ಪೊಲೀಸ್ ಅಧಿಕಾರಿಗಳನ್ನ ಸಂಪರ್ಕಿಸಿದ್ರಂತೆ. ಕೊನೆಗೆ ಅಂದಿನ ಗುಜರಾತ್ ಮುಖ್ಯಮಂತ್ರಿಗೂ ಕರೆ ಮಾಡಿದ್ರಂತೆ. ಹಾಗೆ Congress ಪಕ್ಷದ ಉನ್ನತ ನಾಯಕರನ್ನು ಸಂಪರ್ಕಿಸಿದ್ರಂತೆ. ಇದಕ್ಕೆಲ್ಲ ಸಾಕ್ಷಿಯಾಗಿದ್ದವರು ಎಹ್ಸಾನ್ ಜಾಫ್ರಿ ಅವರ ಪತ್ನಿ ಝಕಿಯಾ ಜಾಫ್ರಿ. ಅಂದು ಝಕಿಯಾ ಜಾಫ್ರಿ ಅವರ ಪತಿ ಎಷ್ಟೇ ಬೇಡಿಕೊಂಡ್ರೂ ಯಾರಿಂದಲೂ ಸಹಾಯ ಸಿಗಲಿಲ್ಲ. ಎಹ್ಸಾನ್ ಜಾಫ್ರಿ ಅವರ ಕಗ್ಗೊಲೆ ನಡೆದಿತ್ತು. ಎಹ್ಸಾನ್ ಜಾಫ್ರಿ ಸೇರಿದಂತೆ ಗುಲ್ಬರ್ಗಾ ಸೊಸೈಟಿಯಲ್ಲಿ 69 ಮಂದಿಯನ್ನ ಜೀವಂತವಾಗಿ ದಹನ ಮಾಡಿ ಕಗ್ಗೊಲೆ ಮಾಡಿದ್ರು.
ಸಿಎಂ ಸೇರಿದಂತೆ ಅಧಿಕಾರ ಪೀಠದಲ್ಲಿದ್ದವರಿಗೆ ಮೊರೆ ಇಟ್ಟರು, ಉನ್ನತ ಅಧಿಕಾರಿ ವರ್ಗದವರ ಬಳಿ ಅಂಗಲಾಚಿದ್ರು, ಯಾವುದೇ ಫಲ ಸಿಕ್ಕಿಲ್ಲ ಅಂದ್ರೆ ಏನರ್ಥ? ವ್ಯವಸ್ಥೆ ನಿರ್ಲಕ್ಷ್ಯ ಮಾಡಿದೆ ಎಂದರ್ಥ ಅಲ್ವಾ? ಹಾಗಾಗಿ ಗುಜರಾತ್ ಹತ್ಯಾಕಾಂಡದ ಹಿಂದೆ ಸರ್ಕಾರಿ ಪ್ರಾಯೋಜಿತ ಕುಮ್ಮಕ್ಕಿತ್ತು ಎಂಬ ಸಂಶಯ ಬರುವುದು ಸಹಜ. ಇದೇ ಆರೋಪವನ್ನ ಝಕಿಯಾ ಜಾಫ್ರಿ ಮಾಡಿದ್ರು. ಕೇವಲ ಆರೋಪ ಹೊರಿಸಿ ಅವರು ಸುಮ್ಮನಾಗಿರ್ಲಿಲ್ಲ. ಅನ್ಯಾಯ ಎಸಗಿದ ವ್ಯವಸ್ಥೆಯ ವಿರುದ್ಧ ಅವರು ಹೋರಾಡಿದ್ರು. ಕಾನೂನಿನ ಹಾದಿಯಲ್ಲೇ ಸಂಘರ್ಷ ನಡೆಸಿದ್ರು. ಮೋದಿ ವಿರುದ್ಧವೇ ನ್ಯಾಯಾಲಯದ ಕಟಕಟೆ ಹತ್ತಿದ್ರು. ನ್ಯಾಯಾಂಗದ ಮೂಲಕ ತನಗೆ ನ್ಯಾಯ ಸಿಗಬಹುದು ಎಂಬ ಭರವಸೆಯಲ್ಲಿ ಅವರು ಕಾನೂನು ಹೋರಾಟಕ್ಕಿಳಿದ್ರು. ಏನು ನಡೆಯಿತು ಅನ್ನೋದನ್ನ ಕಣ್ಣಾರೆ ಕಂಡು ಆ ಭಯಾನಕತೆಯನ್ನ ತಮ್ಮೊಳಗೆ ಇಟ್ಕೊಂಡು ಅವರು 2 ದಶಕಗಳ ಕಾಲ ಕಾನೂನಿನ ಹೋರಾಟ ನಡೆಸಿದ್ರು. ಅವರ ಹೋರಾಟ ಈ ದೇಶದ ಸಂವಿಧಾನಕ್ಕೆ ಬದ್ಧವಾಗಿತ್ತು. ಇಂದಲ್ಲ ನಾಳೆ, ಒಂದಲ್ಲ ಒಂದು ದಿನ ನನಗೆ ನ್ಯಾಯ ಸಿಗಬಹುದು ಎಂಬ ಭರವಸೆ ಅವರಲ್ಲಿತ್ತು. ಆದರೆ ಆ ದಿನ ಅವರ ಪಾಲಿಗೆ ಬರಲೇ ಇಲ್ಲ. SIT ಸರ್ಕಾರದ ಪಾತ್ರವನ್ನ ನಿರಾಕರಿಸಿತು. ಕೋರ್ಟ್ಗಳು ಕೂಡ ಅದನ್ನೇ ಒಪ್ಪಿಕೊಂಡಿತ್ತು. ಕೊನೆಗೂ ಝಕಿಯಾ ಜಾಫ್ರಿ ಅವರಿಗೆ ನ್ಯಾಯ ಸಿಗ್ಲೇ ಇಲ್ಲ. ಅದೇ ಕೊರಗಿನಲ್ಲಿದ್ದ ಝಕಿಯಾ ಅವರು ತಮ್ಮ 86ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಅವರು ಉಸಿರು ಚೆಲ್ಲಿದ್ದಾರೆ. ಆ ಮೂಲಕ ಅವರ ಸುದೀರ್ಘ ಹೋರಾಟವು ಕೊನೆಯಾಗಿದೆ. ಝಕಿಯಾ ಜಾಫ್ರಿ ಅವರು ಇಹಲೋಕದಿಂದ ಮರೆಯಾಗಿರಬಹುದು, ಆದರೆ ಅವರ ಧೈರ್ಯ ಮತ್ತು ಹೋರಾಟ ಮುಂದಿನ ತಲೆಮಾರುಗಳಿಗೆ ಪಾಠವಾಗಲಿದೆ. ಆಕೆ ಭಾರತದ ಮಹಿಳೆಯರಿಗೆ ಪ್ರೇರಣೆಯಾಗಲಿದ್ದಾರೆ. ಅದಕ್ಕೆ ಆಕೆಯನ್ನ ನಾವು ಭೂಮಿ ತೂಕದ ಹೆಣ್ಮಗಳು ಅಂದಿದ್ದು. ಆಕೆ ಎಂತಹ ಧೈರ್ಯವಂತೆ ಅಂದ್ರೆ ಗುಜರಾತಿನ ಫ್ಯಾಸಿಸ್ಟ್ ವ್ಯವಸ್ಥೆಯನ್ನೇ ಎದುರು ಹಾಕಿಕೊಂಡಿದ್ರು. ಆಕೆ ಕೇವಲ ಹತ್ಯಾಕಾಂಡ ನಡೆಸಿದ ಕೈಗಳ ವಿರುದ್ಧ ಮಾತ್ರ ಹೋರಾಡಿರಲಿಲ್ಲ, ಕಾಣದ ಕೈಗಳ ವಿರುದ್ಧವೂ ಹೋರಾಡಿದ್ರು. ಹತ್ಯಾಕಾಂಡ ನಡೆಸಿದ ಜನಗಳ ವಿರುದ್ಧ ಹೋರಾಡುವುದರ ಜೊತೆಗೆ ಆ ಹತ್ಯಾಕಾಂಡ ನಡೆಯಲು ಕಾರಣವಾದ ದ್ವೇಷ ಮತ್ತು ಹಿಂಸೆಯ ಸಿದ್ಧಾಂತದ ವಿರುದ್ಧವೂ ಹೋರಾಡಿದ್ರು. ವ್ಯವಸ್ಥೆಯಿಂದ ಎಷ್ಟೇ ಕಿರುಕುಳ ನಡೆದರೂ ಅದನ್ನೆಲ್ಲ ನುಂಗಿಕೊಂಡು ಹೋರಾಟದ ಮಾರ್ಗದಲ್ಲಿ ಮುಂದುವರೆದಿದ್ರು. ಇಡೀ ವ್ಯವಸ್ಥೆ ಒಂದು ಕಡೆ ಇದ್ರೆ ಅದರ ವಿರುದ್ಧವಾಗಿ ನಿಂತು ಮುಖಾಮುಖಿಯಾಗಿದ್ರು. ಹತ್ಯಾಕಾಂಡದ ಹಿಂದಿನ ಕಾಣದ ಕೈಗಳನ್ನು ಅವರು ದೇಶಕ್ಕೆ ಮಾತ್ರವಲ್ಲ ಜಗತ್ತಿಗೆ ಪರಿಚಯಿಸಿದ್ರು. ಅವರು ಆರೋಪ ಮಾಡಿದವರಿಗೆ ತನಿಖಾ ತಂಡಗಳು ಕ್ಲೀನ್ ಚಿಟ್ ಕೊಟ್ಟಾಗ ಅದರ ವಿರುದ್ಧ ವಿವಿಧ ಕೋರ್ಟ್ಗಳಲ್ಲಿ ದಾವೆ ಹೂಡಿದ್ರು. ಅವರು ಯಾರ ವಿರುದ್ಧ ಕಾನೂನು ಹೋರಾಟ ಮಾಡ್ತಿದ್ರೋ ಆ ವ್ಯಕ್ತಿ ಈ ದೇಶದ ಪ್ರಧಾನಿ ಆದಾಗ್ಲೂ ಝಕಿಯಾ ಜಾಫ್ರಿ ಎದೆಗುಂದಲಿಲ್ಲ, ಹೋರಾಟದಿಂದ ಹಿಂದೆ ಸರಿಯಲಿಲ್ಲ. ದೇಶದ ಪ್ರಧಾನಮಂತ್ರಿ ವಿರುದ್ಧವೇ ವೃದ್ಧೆಯಾಗಿದ್ದ ಝಕಿಯಾ ಜಾಫ್ರಿ ಹೋರಾಟ ಮುಂದುವರಿಸಿದ್ರು. ಗುಜರಾತ್ ಹತ್ಯಾಕಾಂಡ ಸರ್ಕಾರಿ ಪ್ರಾಯೋಜಿತ ಎನ್ನುವುದನ್ನ ಅವರು ಜಗತ್ತಿಗೆ ತಿಳಿಸುವ ಕೆಲಸ ಮಾಡಿದ್ರು. ಅದಕ್ಕೆ ನ್ಯಾಯಾಂಗದ ಮಾನ್ಯತೆ ಸಿಗದಿದ್ರೂ ಆಕೆಯ ಆರೋಪದಲ್ಲಿ ಸತ್ಯ ಇದೆ ಎಂಬುದಕ್ಕೆ ಹಲವು ಸಲ ನಮಗೆ ನಿದರ್ಶನಗಳು ಸಿಕ್ಕಿದೆ. ಗುಜರಾತ್ ಹತ್ಯಾಕಾಂಡದ ಅಪರಾಧಿಗಳು ಅತ್ಯಾಚಾರ ಎಸಗಿ ಕೊಲೆ ಮಾಡಿದವರಿಗೆ ಅಲ್ಲಿನ ಸರ್ಕಾರ ಜೈಲಿನಿಂದ ಮುಕ್ತಿ ಕೊಟ್ಟಿತ್ತು. ಆ ಮೂಲಕ ಅಂದಿನ ಹತ್ಯಾಕಾಂಡದಲ್ಲಿ ಸರ್ಕಾರದ ಪಾತ್ರ ಏನಿತ್ತು ಅನ್ನೋದನ್ನ ಅಲ್ಲಿನ ಸರ್ಕಾರವೇ ಬಿಚ್ಚಿಡುವ ಕೆಲಸ ಮಾಡಿದೆ. ಝಕಿಯಾ ಜಾಫ್ರಿ ಮಾಡ್ತಾ ಇದ್ದ ಆರೋಪದಲ್ಲಿ ಹುರುಳಿದೆ ಎಂಬುದನ್ನ ಅಲ್ಲಿನ ಸರ್ಕಾರವೇ ಪರೋಕ್ಷವಾಗಿ ಒಪ್ಪಿಕೊಂಡಂತೆ ಇತ್ತು. ಝಕಿಯಾ ಜಾಫ್ರಿ ಈಗ ಸಮಾಧಿ ಸೇರಿದ್ದಾರೆ. ಆ ಸಮಾಧಿ ಮೇಲೆ ಒಂದು ದೊಡ್ಡ ದ್ರೋಹದ ಕತೆ ಮತ್ತು ಅದೆಷ್ಟೋ ಅನ್ಯಾಯ ಮತ್ತು ಅನೀತಿಗಳ ಕತೆಗಳು ಕೆತ್ತಲ್ಪಡಲಿದೆ. ಝಕಿಯಾ ಜಾಫ್ರಿ ಇತಿಹಾಸದಲ್ಲಿ ದಾಖಲಾಗಲಿದ್ದಾರೆ. ಆಕೆಯನ್ನ ಹಿಂಸಿಸಿದವರು, ಅನ್ಯಾಯ ಮಾಡಿದವರು, ನ್ಯಾಯ ನಿರಾಕರಿಸಿದವರ ಕರಾಳತೆ ಕೂಡ ಇತಿಹಾಸದಲ್ಲಿ ದಾಖಲಾಗಲಿದೆ. ವರ್ತಮಾನ ಕಾಲಘಟ್ಟದಲ್ಲಿ ಝಕಿಯಾ ಜಾಫ್ರಿ ಎಷ್ಟೇ ಅನ್ಯಾಯಕ್ಕೊಳಗಾದರೂ ಇತಿಹಾಸ ಆಕೆಯನ್ನ ಸದಾ ನೆನಪಲ್ಲಿಟ್ಟುಕೊಳ್ಳುತ್ತೆ. ಇತಿಹಾಸ ಝಕಿಯಾ ಜಾಫ್ರಿಗಾಗಿ ಮರಗಲಿದೆ ಮತ್ತು ಆಕೆಗೆ ಅನ್ಯಾಯ ಮಾಡಿದವರನ್ನ ಶಪಿಸಲಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.